ಒಬ್ಬ ಹೆಣ್ಮಗಳು ಪಟಾಚಾರ ಅಂತ, ಪಟಾಚಾರ ಅಂತ ಆಕೆ ಹೆಸರು. ಆಕೆ ಆಕೆಯ ಪತಿ ಇಬ್ಬರು ಸಣ್ಣವರು, ಮನೆ ಬಿಟ್ಟು ಏನು ಲಗ್ನಾಗಿ ಹೋದರು, ದೂರ ಹೋದರು. ಇದೊಂದು 1000, 2500 ವರ್ಷದ ಹಿಂದೆ ನಡೆದ ಒಂದು ಘಟನೆ, ಪಟಾಚಾರ. ತಾಯಿ ತಂದೆ ಕಳಿಸಿಕೊಟ್ರು ಈ ಮಗಳನ್ನು. ಆದರೆ ಏನು ಲಗ್ನ ಆಗಿತ್ತೋ, ಇವರು ಶ್ರೀಮಂತರು, ತಾಯಿ ತಂದೆಗಳು ಶ್ರೀಮಂತ ಅಳಿಯನ್ನು ಮಾಡಬೇಕಂತ ಅವ್ರದ್ದು. ಈಕೆ ಒಬ್ಬ ಒಕ್ಕಲಿಗನ ಸಾದಾ ಹುಡುಗ, ಬಡ ಹುಡುಗ, ದುಡಿಯೋ ಹುಡುಗ, ಅವನು ಕೂಡ ಲಗ್ನ ಮಾಡ್ಕೋಬೇಕಂತ ಆಕೆ. ಕೊನೆಗೆ ಎಲ್ಲರ ವಿರೋಧವಾಗಿ ಆಕೆ ಲಗ್ನ ಆದ್ಲು. ಆ ಹುಡುಗನು ಕೂಡ, ಹುಡುಗನಿಗೂ ಏನೂ ಹಣ ಇಲ್ಲ, ಅದರ ಶಕ್ತಿ, ದುಡಿಯೋ ಮನುಷ್ಯ. ಆತ ತನ್ನ ಹೆಂಡತಿಯನ್ನು ಕರ್ಕೊಂಡು ದೊಡ್ಡ ತ್ಯಾಗ, ಹುಡುಗನ ಸಲುವಾಗಿ ತ್ಯಾಗ ಮಾಡಿದ್ಲು. ಮನೆ ತ್ಯಾಗ. ಮನೆಯವರು ಹೇಳಿದರು, ಅವ ನೀ ಲಗ್ನ ಆದೆ ಅಂದ್ರೆ ನಮ್ಮ ಮನೆಗೆ ಬರಬೇಡ ಅಂತ. ನಮ್ಮ ಮನೆ ದೊಡ್ಡದು, ಇದು ಸಿರಿವಂತ ಮನೆ, ಸಂಬಂಧಗಳು ನಮ್ಮ ದೊಡ್ಡ ದೊಡ್ಡ, ಇಂಥ ಬಡ ಹುಡುಗನ್ನ ಲಗ್ನ ಆದ್ರೆ ನಮ್ಮ ಗತಿ ಏನು? ಮತ್ತಿವ ಒಂದು ದುಡ್ಡು ತಗೊಳಕ್ಕೂ ತಯಾರಿರಲಿಲ್ಲ ಮಾವನ ಕಡೆಯಿಂದ. ಇದು ಸಮಸ್ಯೆ. ಅವರು ಹೇಳಿದರು, ಮನೆ ಕಟ್ಟಿ ಕೊಡ್ತೇವಿ, ಬೇಕಾದ್ರೆ ಮನೆ ಚಲೋ ಮನೆ ಕೊಡ್ತೇವಿ, ಹೊಲ ಕೊಡ್ತೇವಿ, ಮಾಡು ಅಂದ್ರೆ. ಇಲ್ಲ ಅಂತ, ನಿಮ್ಮ ತಗೊಳ್ಳೋದಿಲ್ಲ, ನಾನು ಬದುಕೋದು ಅದೇ ರೀತಿ. ಎಂಥವನ ಲಗ್ನ ಮಾಡಿದ ಬಳಿಕ ಅವರ ಮನೆಯಾಗ ಇಟ್ಟುಕೊಳ್ಳಿಲ್ಲ. ಇಬ್ಬರೂ ಹೊರಟು ಹೋದರು. ಮನೆಗೆ ಬರಬೇಡ ಅಂತ ಹೇಳಿದರು. ಇವ್ರ ಮನ್ಯಾಗೂ ಏನೂ ಇಲ್ಲ, ಅವರು ಇಬ್ಬರೂ ಹೋಯಿತು. ದೂರ ಹೋಗಿ ಅಲ್ಲಿಂದ ಜೀವನ ಬಹಳ ಚಂದ ಸಾಗಿಸ್ತಿದ್ರು. ಯಾಕೆ? ಇಬ್ಬರೂ ದುಡಿಮೆಯನ್ನು ಪ್ರೀತಿಸಿದವರೇ ವಿನಃ ದುಡ್ಡನ್ನು ಪ್ರೀತಿಸಿದವರಲ್ಲ.
ಸುಂದರ ಜೀವನ ಸಾಗಿಸಿದ್ರು. ಒಂದು ಮಕ್ಕಳಾದ ಒಂದೆರಡು. ಅವಾಗ ಪಟಾಚಾರ ಆಕೆಗೆ ಅನಿಸ್ತು, ನಮ್ಮ ತಾಯಿ ತಂದೆಗಳಿಗೆ ಈ ಮಕ್ಕಳನ್ನು ತೋರಿಸ್ಬೇಕು ಅಂತ. ಅವು 2, 3, 4 ವರ್ಷ ವಯಸ್ಸು ಅಂಥ ಎರಡು ಸುಂದರ ಮಕ್ಕಳು. ದುಡಿಯುವ ಪತಿ ಮಸ್ತಾಗಿ ದುಡಿತಾ ಇದ್ದ, ಯಾವ ಕೊರತೆನೂ ಇರಲಿಲ್ಲ. ಯಾರದನ್ನೂ ಬಯಸವನಲ್ಲ, ಮಾವಂದೇ ಬಯಸಿಲ್ಲ ಆದ ಬಳಿಕ ಇನ್ನೊಬ್ಬರದನ್ನೇನು ಬಯಸ್ತಾನ? ಇಂಥ ಜೀವನ. ಇಬ್ಬರು ಆರೋಗ್ಯ ಅಷ್ಟೇ ಅದ್ಭುತವಾದ ಆರೋಗ್ಯ, ಸಶಕ್ತ. ಯಾಕೆ ದುಡಿಯೋರು ಇಬ್ಬರು. ಪಟಾಚಾರ ಪತಿಗೆ ಹೇಳಿದ್ಲು, ನನಗೆ ಯಾಕೋ ನಮ್ಮ ಮನೆಗೆ ಹೋಗಬೇಕು, ಹೋಗಿ ಮಕ್ಕಳನ್ನು ತೋರಿಸ್ಬೇಕು, ಮತ್ತು ನಮ್ಮ ಜೀವನ ಎಷ್ಟು ಚೆನ್ನಾಗ್ಯದ ಅವರಿಗೂ ಒಂದಿಷ್ಟು ಗೊತ್ತಾಗಲಿ. ಅವರು ತಾಯಿ ಅದಾಳ, ಮನ್ಯಾಗ ತಂದೆ ಅದಾನ, ಒಂದಿಷ್ಟು ನನ್ನ ಮನಸ್ಸು ಆ ಕಡೆ ಹರಿತಾ ಅದ, ಹೋಗೋಣ ಅಂದ್ಲು. ಆವಾಗ ಹುಡುಗ ಏನು ಹೇಳ್ದ, ಅವರು ಬರಬೇಡ ಅಂತ ಹೇಳಿದಾರ, ಬ್ಯಾಡ ಅಂತ ಹೇಳ್ದವ್ರ ಮನೆಗೆ ಹೋಗೋದು ಹೆಂಗೆ ಅಂತವ. ಅವ ಎಷ್ಟು ಸ್ವಾಭಿಮಾನಿ. ಬೇಡ ಅಂತೇಳಿ ನಮ್ಮ ಮನೆ ಬಾಗಿಲ್ದಾಗೆ ನಮ್ಮ ಇದ್ರಾಗ ಹೊಸ್ತಲ ಕಾಲು ಹಾಕಬೇಡ ಅಂತ ಹೇಳ್ಯಾರ, ಇನ್ಹ್ಯಾಂಗೆ ಹೋಗೋದು ಅಂದ. ಆಕೆ ಹೇಳಿದ್ಲು, ಹಂಗೆ ಹುರುಪಿನಾಗ ಅವಾಗ ಏನೋ ಒಂದು ಭಾವನಾದಾಗ ಅಂದಿರ್ತಾರೆ, ಅದನ್ನೇ ಖರೆ ಮಾಡಿಕೊಂಡು ಮತ್ತೆ ನಮ್ಮದು 4-6 ವರ್ಷ ಅದು ಈಗ ಇಂಥದ್ರಾಗ ಎಲ್ಲ ಮರ್ತು ಹೋಗಿರ್ತದ, ಹೋಗೋಣ ಅಂದ್ಲು. ಅವಾಗ ಆತ ಆಯಿತು ಹೋಗೋಣ ಅಂತ ಎಲ್ಲ ಮಕ್ಕಳನ್ನು ಕರ್ಕೊಂಡು ಆತ ಹೊರಟ. ಅರಣ್ಯದ ಭಾಗ ಇತ್ತು, ಅರಣ್ಯ ದಾಟಿ ಹೋಗಬೇಕಲ್ಲ. ಅರಣ್ಯದ ಭಾಗಕ್ಕೆ ಬಂದಾಗ ಮಳೆ ಬೀಳಕ್ಕೆ ಶುರುವಾಯಿತು, ಕತ್ತಲೆ ಆಯಿತು. ಆವಾಗ ಆತ ಪತಿ ಆತ ಒಂದಿಷ್ಟು ಕಟ್ಟಿಗೆ ಪಟ್ಟಿಗೆ ಆಯ್ಕೆ ಮಾಡ್ಕೊಂಬಂದು ಅಲ್ಲಿಂದ ಕಾಯಿಸ್ಬೇಕಲ್ಲ, ತಂಪು ವಾತಾವರಣ, ಮಳೆ ಬಂದು ನಿಂತು ಹೋಗಿತ್ತು, ತಂಪು ವಾತಾವರಣ ಇತ್ತು. ಆವಾಗ ಕಟ್ಟಿಗೆ ತರಕಮ ಹೋದ. ಇವರು ಕೂತಿದ್ರು, ಮಕ್ಕಳು ಎರಡು, ಈಕೆ. ಕಟ್ಟಿಗೆ ತರಕ್ಕೆ ಹೋದ, ಈಕೆ ಕಲ್ಲ ಪಲ್ಲ ಜೋಡಿಸಿ ಮಾಡಿ ಅದನ್ನು ಇಟ್ಟಿದ್ಲು. ಕಟ್ಟಿಗೆ ತರಕ್ಕೆ ಹೋದ, ಬರಲೇ ಇಲ್ಲ.
ಆಕೆ ಗಾಬರಿ ಆದ್ಲು, ಯಾರೂ ಇಲ್ಲ ಅರಣ್ಯ, ಎರಡ ಎರಡು ಮಕ್ಕಳು, ತಾನೊಬ್ಬಳೇ, ಆತ ಎಲ್ಲಿ ಹೋದ, ಹುಡುಕ್ಯಾಡೋದು ಹೆಂಗೆ ಈಗ, ಮಕ್ಕಳನ್ನು ಕಟ್ಕೊಂಡು ಹುಡುಕ್ಯಾಡೋದು ಹೆಂಗೆ ಕತ್ಲ್ಯಾಗ. ಅದಕ್ಕೆ ದಾರಿ ಈಗ ಬಂದಾನ ಆಗ ಬಂದಾನ ಅಂತ ದಾರಿ ಕಾಯ್ಕೋತ ರಾತ್ರಿ ಕಳೆದ್ಲು. ಬೆಳಿಗ್ಗೆ ಹುಡುಗರು ಎದ್ರು, ಆಕೆನೂ ಆ ಹುಡುಗರನ್ನ ಕಟ್ಟಿಕೊಂಡು ಹುಡುಕ್ಯಾಡಕ್ಕೆ ಹೊಂಟ್ಲು. ಅರಣ್ಯದಾಗ ಬಿಟ್ಟು ಬಿಟ್ಟು ಹೋಗ್ಲಿಕ್ಕೆ ಆಗ್ತದೆ, ಇಲ್ಲೇ ಹುಡುಗರು ಕೂಡಿಸಿ ನಾ ನೋಡಿ ಬರ್ತೀನಿ ಅನ್ನೋಕ್ಕಾಗತ್ತೆ. ಅವು ಎರಡು ಹುಡುಗರನ್ನ ಒಂದು ಎತ್ಕೊಂಡು ಒಂದು ಕೈ ಹಿಡ್ಕೊಂಡು ಹುಡುಕ್ಯಾಡಕ್ಕೆ ಹೋದ್ಲು. ಸ್ವಲ್ಪ ದೂರ ಹೋಗೋದ್ರಾಗ ಗಂಡನ ಹೆಣ ಬಿದ್ದಿತ್ತು. ಏನವ ಹೋಗಿದ್ದ ಕಟ್ಟಿಗೆ ಮುರ್ಯಾಗ ಅಲ್ಲೇ ಒಂದು ಹಾವಿತ್ತು, ಕಡ್ದು ಬಿಟ್ಟಿತ್ತು. ಜೀವನ ಎಂಥ ಸ್ವರ್ಗದ ಜೀವನ ಇತ್ತು, ಒಂದೇ ಕ್ಷಣಕ್ಕೆ ಮರೆಯಾಯಿತು. ಸುಖದ ಜೀವನದಾಗ ದುಃಖ ತಲೆದು, ಸುಖದ ಅಮೃತ ಮರೆಯಾಗಿ ಹೋಯಿತು, ದುಃಖದ ವಿಷ ತುಂಬಿತೋ. ಈಗ ಎಲ್ಲಿ ಹೋಗೋದು, ಹೋಗೋದೆಲ್ಲಿ? ಆಕೆ ಕಣ್ಣೀರ ಸುರಿಸೋ ಕ್ಷಣನೂ ಅಲ್ಲ, ಹುಡುಗರು ಅರಣ್ಯದಾಗಿರೋ ಕ್ಷಣನೂ ಅಲ್ಲ, ಯಾವಾಗ ಏನಾಗತ್ತೆ ಗೊತ್ತಿಲ್ಲ. ಈಗ ಬೆಳಕಾಗ್ಯದ, ಬೆಳಕು ಮುಗಿಯೋದ್ರಾಗ ಎಲ್ಲರೇ ಹೊರಟು ಹೋಗ್ಬೇಕು ಹೊರಗೆ. ಎಂಥ ಕಷ್ಟ ಇರಬೇಕು. ಆ ಎರಡೂ ಹುಡುಗರನ್ನ ಕಟ್ಕೊಂಡು ಹೊರಟ್ಲು. ಯಾರ ಕಡೆ? ಊರ ಕಡೆ, ತನ್ನೂರ ಕಡೆ. ಇನ್ನು ಗಂಡನೇ ಹೋದ, ಏನು ಮಾಡೋದು? ಏನೂ ಮಾಡಲಿಕ್ಕೂ ಆಗೋದಿಲ್ಲ. ಅರಣ್ಯದಾಗ ಇನ್ನೇನು ಮಾಡೋಕ್ಕಾಗತ್ತೆ? ಆ ಶವ ಸಹಿತ ಏನೂ ಮಾಡಲಿಕ್ಕಾಗಲಿಲ್ಲ, ಯಾಕೆ ಏನೂ ಇಲ್ಲ ಅಲ್ಲಿ. ಎಲ್ಲ ಕಣ್ಣೀರ ಸುರಿಸ್ತಾ ಹುಡುಗರನ್ನ ಎತ್ಕೊಂಡು ಆಕೆ ಮನೆ ಕಡೆ ಬಂದ್ಲು. ಸಾಯಂಕಾಲ ವೇಳೆಯಾಗಿತ್ತು. ಅದು ಇವರು ಬಂದಿದ್ದು ಈಚೆ ಕಡೆ, ನಡುವ ಹೊಳಿ, ಹೊಳಿ ಆಚೆ ಕಡೆ ಅವರ ಊರ, ಆಗ ತವರೂರ. ಈ ಕಡೆ ಬಂದ್ಲು.
ತವರೂರ ನೋಡಿದ್ಲು, ಒಂದು ಸ್ವಲ್ಪ ಸಮಾಧಾನ ಅನಿಸ್ತು. ಆಸರದ ತಾಯಿ ಅದಾಳ ಮನ್ಯಾಗ, ತಂದೆ ಅದಾನ, ಭಾರಿ ಸಿರಿವಂತರಿದಾರ. ಈಗ ನಾನು ಅನಾಥಳು, ಗಂಡನೇ ಹೋದ, ಈಗ ಈ ಮಕ್ಕಳ ಸಲುವಾಗಿ ಆದರೂ ಈ ಮನೆಗೆ ಹೋಗೋಣ ಅಂತ ಬಂದಿದ್ಲಲ್ಲ, ಇನ್ನೇನು ಹೊಳೆ ನೀರ ದಾಟಬೇಕು, ದಾಟಬೇಕು. ಅದು ರಾತ್ರಿ ಇಲ್ಲಿ ಅರಣ್ಯದಾಗ ಮಳೆ ಬಂದಿತ್ತಲ್ಲ, ಅದು ಭಾರೀ ಮಳೆ ಈ ಊರಾಗಾಗಿತ್ತು, ಭಾರೀ ದೊಡ್ಡ ಮಳೆ ಆಗಿತ್ತು. ಆಕೆ ಅದು ಬೆಳಗ್ಗೆ ಎಲ್ಲ ಮುಗಿದು ಹೋಗಿತ್ತು. ಇಲ್ಲಿಗೆ ಬಂದ್ಲು, ಆ ಹೊಳೆ ದಾಟಬೇಕಲ್ಲ, ನೀರು ಬರ್ತಿತ್ತು. ಅದು ಸುಮಾರು ಒಂದು 4 ಫೂಟ ನೀರ. ಮಕ್ಕಳು, ಸಣ್ಣ ಮಕ್ಕಳನ್ನು ಕಟ್ಕೊಂಡು ದಾರಿ ದಾಟಬೇಕಲ್ಲ, ಹೊಳಿ ದಾಟಬೇಕು. ಆಕೆ ಒಂದು ಕೂಸು ಕೈಯಾಗಿ ಹಿಡ್ಕೊಂಡು ಒಂದು ಹುಡುಗನ್ನ ಹಿಂಗೆ ಹಿಡಿದು ಆಕೆ ದಾಟೋ ಪ್ರಯತ್ನ ನಡೆಸಿದ್ಲು. ಮಧ್ಯದಲ್ಲಿ ಏನಾಯಿತು ಅಂದ್ರೆ, ಇದು ಬಂತು, ನೀರ ಬಂತು. ಕೈಯಾಗೆದ್ದು ಹುಡುಗಿದ್ದಲ್ಲ, ಅವ ಕೈ ಬಿಟ್ಟ, ಅದು ಹರಿದು ಹೋಯಿತು. ಅವನು ಹಿಡ್ಯಾಕೆ ಹೋಗಿ ಇದನ್ನು ಕಳ್ಕೊಂಡ್ಲು. ಇನ್ನೊಂದು ಹುಡುಗಿತ್ತಲ್ಲ, ಅದು ಜಾರಿ ಬಿಡ್ತು. ಈಗ ಒಬ್ಬಳೇ ನದಿ ನಡು ನಿಂತಾಳು. ಎರಡೂ ಹುಡುಗರು ಹೋದು, ಗಂಡ ಹೋದ, ಎರಡು ಹುಡುಗರು ಹೋದು, ಒಬ್ಬಳೇ ನಿಂತಾಳೆ. ಇದು ಜೀವನ, ಬರೇ ಕಥೆಯಲ್ಲ, ಇದು ಜೀವನ. ಎಂಥ ಸ್ವರ್ಗ ಸ್ವರ್ಗದಂಥ ಬದುಕ ಈಗ ಸ್ವಲ್ಪ ಸಮಯದಲ್ಲಿಯೇ ನರಕ ನರಕವಾಗಿತ್ತು, ದಿಗ್ಭ್ರಮೆಯಾಗಿತ್ತು. ಯಾರೂ ಇಲ್ಲ, ಈಗ ಎಲ್ಲ ಕನಸು ಕನಸು, ಮಕ್ಕಳಿಲ್ಲ, ಪತಿ ಇಲ್ಲ, ಯಾರಿಲ್ಲ, ಏನಿಲ್ಲ, ಏನು ಮಾಡಲಿಕ್ಕಾಗಲಿಲ್ಲ, ಏನೂ ಮಾಡಲಿಕ್ಕಾಗಲಿಲ್ಲ. ಹಾಗೇ ಹೊರಗೆ ಬಂದ್ಲು, ನದಿ ದಾಟಿ ಹೊರಗೆ ಬಂದ್ಲು. ಸಾವಿರಾರು ಜನ ಅಲ್ಲಿ ನದಿಯ ದಡದಲ್ಲೇ ಒಂದು ಬೆಂಕಿ ಉರಿತಾದ, ಸಾವಿರಾರು ಜನ ಸುತ್ತ ಮುತ್ತ ಕೂತಾರ. ಇಡೀ ಊರಿಗೂರು ಅಲ್ಲೇ. ಆಕೆ ಅಲ್ಲೇ ಜನ ಇದ್ರಲ್ಲ, ಕೇಳಿದ್ಲು, ಏನು ಇಷ್ಟು ಜನ ಇದ್ದೀರಿ ಅಲ್ಲ ಅಂತ. ಅವ್ರು ಹೇಳಿದರು, ಈ ಊರು ಭಾರಿ ದೊಡ್ಡ ಸಾಹುಕಾರರ ಮನೆ ಬಿತ್ತು, ಆ ಮನೆಯೊಳಗಿದ್ದವರು ಮಲಗಿದ್ರು. ಪೂರ್ಣ ಮನೆಯೇ ಬಿತ್ತು, ಯಾರೂ ಇಲ್ಲ, ಎಲ್ಲರೂ ಹೋಗಿಬಿಟ್ರು. ಅದು ಇವ್ರದೇ ಮನೆ. ಯಾರ ಮನೆ ಅಂತ ಕೇಳಿದ್ಲು. ಸಾಹುಕಾರ ಮನೆ ಅಂತ ಹೇಳಿದ್ರಲ್ಲ, ಅವರೇ ಸಾಹುಕಾರರು. ಯಾವ ಸಾಹುಕಾರ ಮನೆ ಅಂತ ಅವರು ಹೇಳಿದರು, ಇಂಥವ್ರು ಅಂತ. ಈಕೆಯ ತಾಯಿ, ಈಕೆಯ ತಂದೆ ಇಬ್ಬರು ಹೋಗಿದ್ರು. ಪತಿ ಹೋದ, ಮಕ್ಕಳು ಹೋದು, ತಾಯಿ ತಂದೆ ಹೋದರು, ಯಾರ್ಯಾರೂ ಇಲ್ಲ. ದುಃಖ ಎಷ್ಟಾಗಿರ್ಬೇಕು. ಪಟಾಚಾರ, ದುಃಖದ ಮೂರ್ತಿ ಅದು. ಎಲ್ಲ ಆಯಿತು. ಅಲ್ಲೇ ಬುದ್ಧ ಇದ್ದ. ಅದೇ ಊರಿನಲ್ಲಿ ಬುದ್ಧ ಬಂದಿದ್ದ. ಒಂದು ಇಂಥ ತೋಟದಲ್ಲಿ ವಾಸ ಮಾಡಿದ್ದ. ಅಲ್ಲಿಗೆ ಹೋದ್ಲು. ಯಾರು? ಪಟಾಚಾರ, ದುಃಖದ ಮೂರ್ತಿ. ಅಲ್ಲಿಗೆ ಹೋದ್ಲು. ಹೋಗಿ ಬುದ್ಧನಿಗೆ ನಮಸ್ಕಾರ ಮಾಡಿ ಹೇಳಿದ್ಲು, ತನ್ನ ಕಥೆ ಹೇಳಿದ್ಲು. ದುಃಖ ಅಂದರೆ ಹೆಂಗಿರ್ತದೆ ಗೊತ್ತಾಗಬೇಕು. ಆ ಬಳಿಕ ಬುದ್ಧ ನಕ್ಕು ಹೇಳಿದ, ಇಲ್ಲಿರು, ಇಲ್ಲಿ ಕೂತುಕೋ ಅಂತ ಹೇಳಿದ. ಅದು ಸಾಯಂಕಾಲದ ವೇಳೆ, ಉಪದೇಶ ನಡೆಯುವ ವೇಳೆ, ಜನ ಎಲ್ಲ ಕೂತಾರೆ. ಅದೇನು ತಾಯಿ ಇದ್ಲಲ್ಲ, ಮಗಳಿದ್ಲಲ್ಲ, ಆಕೆ ಅಲ್ಲಿ ಕೂತಾಳ. ಕಣ್ಣಲ್ಲಿ ನೀರ ಸಹಿತ ಬರಲಿಲ್ಲ. ಯಾಕೆ? ದುಃಖ ಅಷ್ಟು ಹೆಚ್ಚಾಗಿತ್ತು, ನೀರು ಸಹಿತ ಬರಲಿಲ್ಲ. ಎಲ್ಲ ಕಲ್ಲು ಕಲ್ಲು ಆಗಿತ್ತು. ಕೂತಾಳ. ಆ ಬಳಿಕ ಆಕೆಗೆ ಒಂದು ಕೆಲಸ ಹೇಳಿದ ಬುದ್ಧ, ನೋಡಲ್ಲಿ ದೀಪ ಉರಿತಾದಲ್ಲ, ಅದನ್ನು ರಕ್ಷಣಾ ಮಾಡುವಂತ ಹೇಳಿದ. ಆಕೆ ದೀಪದ ಕಡೆ ನೋಡ್ಕೋತ ಕೂತಿದ್ಲು. ಈತ ಉಪದೇಶ ಮಾಡ್ತಾ ಇದ್ದ, ನೂರಾರು ಜನ ಕೇಳ್ತಾ ಇದ್ರು. ಆಕೆ ದೀಪದ ಕಡೆ ಲಕ್ಷ್ಯ ಇತ್ತು. ಅದು ನೋಡ್ತಾ ಇರುವಾಗಲೇ ಆರಿಬಿಡ್ತು. ಅವಾಗ ಏನು ಕೂತಿದ್ಲಲ್ಲ ಈಕೆ, ದುಃಖದಿಂದ ಕೂತಿದ್ಲಲ್ಲ ಆಕೆ, ದೀಪ ಹಚ್ಚಿದ್ಲು, ನಕ್ಕಳು. ಬುದ್ಧ ಕೇಳಿದ, ಯಾಕೆ? ಗೊತ್ತಾಯಿತು ಬುದ್ಧ ಮಹಾನುಭಾವರೇ, ಬುದ್ಧ ಭಗವಂತರೇ, ಜೀವನ ಅಂದರೆ ದೀಪ ಇದ್ದಂಗೆ ಅಷ್ಟೆ.
ಪರಿಸರ ಕಲಿಸ್ತು. ದೀಪ ಇದು ಆರ್ತದ, ಎಣ್ಣೆ ಸ್ವಲ್ಪ, ಬತ್ತಿ ಸ್ವಲ್ಪ, ಒಂದಿಲ್ಲ ಒಂದು ದೀಪ ದಿವಸ ನಾವು ಏನು ಪ್ರಯತ್ನ ಪಟ್ಟರೂ ಸಹಿತ ದೀಪಗಳು ಆರ್ತವ, ಜೀವ ದೀಪಗಳು ಆರ್ತವ. ಪಟಾಚಾರ. ಈಗ ಪಟಾಚಾರನ ಮುಖದ ಮ್ಯಾಗ ನಗು ಇತ್ತು. ಯಾಕೆ? ಜೀವನದ ದರ್ಶನವಾಗಿತ್ತು. ಇದು ಪರಿಸರದ ಪರಿಣಾಮ. ಪಟಾಚಾರ ಶ್ರೇಷ್ಠ ಸನ್ಯಾಸಿನಿಯ, ಜ್ಞಾನಿಯಾದ. ದುಃಖ ಯಾವ ದೇಹದಲ್ಲಿ ತುಂಬಿತ್ತೋ ಅದೇ ದೇಹದಲ್ಲಿ ಶಾಂತಿ ತುಂಬಿತ್ತು. ಎದರಿಂದ? ಬುದ್ಧನ ಸಂಘ, ದೀಪದ ಪರಿಸರ. ಪರಿಸರಕ್ಕೆಷ್ಟು ಮಹತ್ವದ. ಒಂದು ಘಟನೆ ಕೂಡ ಮನುಷ್ಯನನ್ನು ಜ್ಞಾನಿಯನ್ನಾಗಿ ಮಾಡ್ತದೆ, ದುಃಖವನ್ನು ಸಂಪೂರ್ಣವಾಗಿ ತೆಗೆದು ಹಾಕ್ತದೆ. ಹಂಗ ನೋಡಿ ಕಲಿಯೋದದ ಜಗತ್ತಿನಲ್ಲಿ. ಅದಕ್ಕೆ ಪರಿಸರ, ಜಗತ್ತಿನ ಪರಿಸರ, ವ್ಯಕ್ತಿಗಳ ಸಂಘ, ಬುದ್ಧನಂಥ ವ್ಯಕ್ತಿಗಳ ಸಂಘ, ದೀಪದಂಥ ಪರಿಸರ. ಎಷ್ಟು ದುಃಖ ಇದ್ರೇನಾಯಿತು, ಒಂದು ಕ್ಷಣದಲ್ಲಿ ದುಃಖ ಮರೆಯಾಗಿ there appears a sweet smile. ಅಲ್ಲೇ ಒಂದು ಸವಿಯಾದ ನಗು ಕಾಣಬರ್ತದ. ಇದು ದೀಪ. ಇಷ್ಟು ಸತ್ಸಂಗ ಇದು. ಇದಕ್ಕೆ ಬಹಳ ಮಹತ್ವದ ಸ್ಥಾನದ. ಸತ್ಸಂಗ ಇತ್ತು ಮನಸ್ಸು ಸ್ವಚ್ಛವಾಗ್ತದೆ. ಮನಸ್ಸು ಸ್ವಚ್ಛ ಆಯಿತು, ದೇವನ ಅಸ್ತಿತ್ವದ ಭಾನ ಬರ್ತದೆ. ದೇವನ ಅಸ್ತಿತ್ವದ ಭಾನ ಬಂತು, ಮನುಷ್ಯನ ಜೀವನ ಏನಾಗ್ತದೆ? ಬೆಳಗ್ತದೆ. ಇದು ನೀತಿ. ಪರಿಸರ ಸ್ವಚ್ಛ ಇಟ್ಟುಕೊಳ್ಳೋದು.